ಯಾರಿಕಿ?
ಸೊಸಿರಿ.
ಹ್ಮ್, ನಿಮ್ಮ ಮದುವೆಯಾಗ ಹುಡುಗನೇಕಿ?
ಅಲ್ರಿ, ನಮ್ಮ ತಮ್ಮನ ಮದುವೆ ಆಗೋ ಹುಡುಗಿ.
ಹ್ಮ್, ಎಂದೋ ಈಕಿ ನನ್ನ ಮನೆ ಕರ್ಕೊಂಡ್ ಬರ್ಲಾರವ, ಇವತ್ತ್ಯಾ ಕರ್ಕೊಂಬಂದಿ?
ಮುಂದೆ ನಿಂತ ಅಕ್ಕಿ ಕಾಳು ಒಗ್ಯೋರು ನೀವು, ಮುಂದೆ ನಿಂತ ಮದುವೆ ಮಾಡೋರು ನೀವು. ನಿಮ್ಮ ಪರಿಚಯ ಮಾಡಿಸ್ಬೇಕಂತ ಕರ್ಕೊಂಬಂದೀನಿ ರೀ.
ಏನ್ ನಿನ್ನ ಹೆಸರು?
ನನ್ನ ಹೆಸರು ರಾಣಿ ರೀ ಅವಾರ.
ಹ್ಮ್, ರಾಣಿ ಹಂಗ ಲಕ್ಷ್ಮಣ ಆಗದೇವ. ನಿನ್ ತಮ್ಮ ಈಕಿನ ಮದುವೆ ಆಕಿನಂತಂದನ?
ಅದ್ರ ಸಂಬಂಧ ನಿಮ್ಮ ತೇಕ್ ಬಂದಿದ್ರಿ. ಈಕೆ ನಾ ಮಾತಿಗಿಲ್ಲ ಅನ್ನೋದಿಲ್ಲ, ಅವನು ಸ್ವಲ್ಪ ಯಾಕ ಹಿಂದೆ ಮುಂದೆ ತುಳ್ಯಾಕತ್ತಾನ. ನೀವ ಒಪ್ಪಿಸ್ಬೇಕು ನೋಡ್ರಿ.
ಮನಸ್ಸಿಲ್ಲರ ಮದುವೆ ಮಾಡಿ ಒಂದ್ ಹುಡುಗಿ ಜೀವನ ಒಂದ್ ಹುಡುಗನ್ ಜೀವನ ಹಾಳ್ ಮಾಡಕ್ ಹೋಗ್ಬೇಡ. ಇಬ್ರು ಒಪ್ಪಿಗೆ ತಗೊಂಡ ಮದ್ವಿ ಮಾಡೆ.
ನೋಡ್ರಿ, ಎಷ್ಟ್ ಹೇಳಿದ್ರು ನಮ್ಮ ಮಾಮ ಕೇಳವಲ್ರಿ. ಮದ್ವಿ ಮಾಡ್ಕೊ ಮದ್ವಿ ಮಾಡ್ಕೊ ಅಂತ ಗಂಟು ಬಿದ್ದಾನ ನೋಡ್ರಿ.
ಇಲ್ಲಿ ಬಂದು ಚಾಲೂ ಮಾಡಿದೆ ನೀನ?
ಹ್ಞೂ ಮಾಮ.
ಈಕೆ ಅಂತೂ ಮದುವೆ ಯಾಕೆ ಮ್ಯಾಗದಾಡ್ರಿ, ಹುಡುಗಾಟ ಮಾಡ್ತಾಳ. ಏನ್ರ ಮಾಡಿ ನಮ್ಮ ತಮ್ಮನ ನೀವು ಒಪ್ಪಿಸ್ಬೇಕ್ರಿ.
ಅಲ್ಲ, ನಿಮ್ಗೊಂದ್ ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ.
ಏನ್ರಿ?
ಅಲ್ಲ, ಇಷ್ಟು ಹುಡುಗಾಟ್ಲೆ ಇಬ್ರು ಮಾತಾಡ್ಕೊಂತ ಇದ್ದೀರಿ, ನೀವೇ ಇಬ್ರು ಮದ್ವೆ ಮಾಡ್ಕೊಂಡ್ಬಿಡ್ರಲ್ಲ.
ನಮ್ಮ ತಮ್ಮಗೇನು
ಅವ್ರು ಹೇಳಿದ ಮಾತು ಇಷ್ಟ ಆಯ್ತು ನಂಗೆ.
ನಿಂಗೆ ಸುಮ್ಮನೆ ನಿಂದ್ರಂತ ಹೇಳಿನಲ್ಲ. ನನ್ನ ಜೀವನ ಮುಂದೆ ಹೆಂಗ್ರ ಜಕ್ಕೊಂಡು ಹೋಕ್ಕೇನ್ರಿ, ಆದ್ರೆ ತಮ್ಮನ ಜೀವನ ದಂಡಿಗೆ ಹಚ್ಚಿ ಕಿಶಂದ ಅವಂಗೊಂದು ನಿಲುವು ಮಾಡಿಕೊಡ್ಬೇಕಂತೀನಿ. ನಿಮ್ಮ ನೆರಳಿದ್ರೆ ಸಾಕ್ರಿ, ಈಕೆ ಅವನ ಒಂದು ಮಾಡ್ತೀನಿ.
ಈಗೇನಂತ ನಿನ್ ತಮ್ಮ?
ಅವ ನಂದ ವಿಚಾರ ಮಾಡ್ತಾನೆ ರೀ.
ಅವ್ನ್ ಕೊಟ್ಟು ಕಳ್ಸ, ನಾ ಮಾತಾಡ್ತೀನಿ.
ಆಯ್ತು ರೀ ಅವ್ವ, ಕೊಟ್ಟು ಕಳಿಸ್ತೇನೆ ರೀ. ಬರ್ಲ್ರಿ? ಬಾ
ನಿಮ್ ನೋಡಿ ಭಾಳ ಖುಷಿ ಆತ್ರಿ. ಬರ್ತೀನಿ ರೀ.
ಬಾರ.
ಹಾ, ಬರಂತೀನಿ ಮಾಮ.
ನನ್ನ ಕರೆಯಾಕತ್ತಾರ ಅವರು.
ನಿನ್ನ ಮದುವೆ ಮಾತು ಮಾತಾಡಕ್ಕೆ ಕರೆಯಕತ್ತಾರ.
ನೀ ಹೇಳಿ ಬಂದೇನ ಅವ್ರಿಗೆ?
ಮತ್ತೇನು ಮಾಡಲಿ, ನೀ ಅಂತೂ ನನ್ನ ಮಾತು ಕೇಳವಲ್ಲಿ, ಅವ್ರು ಮಾತ್ರ ಕೇಳ್ತಿ. ದೊಡ್ಡೋರಕ್ಕಾರ ಕರೆಯಕತ್ತಾರ, ಹೋಗಿ.
ಅಣ್ಣ, ನಿನಗೆ ಯಾಕೆ ತಿಳಿವಲ್ದು? ರಾಣಿ ನಿನಗೆ ಜೋಡಾದ್ರ ಒಂದು ಜೀವನ ಇರ್ತೈತಿ, ನನ್ನ ಜೋಡಾದ್ರ ಜೀವನ ಆಗುದಿಲ್ಲಕ್ಕಿದ.
ನಿನಗೆ ತಿಳಿದಷ್ಟು ನನಗೆ ತಿಳಿದಷ್ಟು ನಂಬಿಕೆ ಹೆಚ್ಚ ಗೌಡ್ತಿರ ತಿಳಿದಿರ್ತೈತಿ. ನಾನು ಮುಂದೆ ಮಾತಾಡೋ ಮಾತು ಅವ್ರ ಮುಂದೆ ಮಾತಾಡಿ ಬಾ, ಅದಕ್ಕೆ ನಾ ಒಪ್ಕೋತೀನಿ.
ಅವ್ರಿಗೆರಿ ನೀ ದಾಟುದಿಲ್ಲ, ನಿನಗೆರಿ ಅವ್ರು ದಾಟುದಿಲ್ಲ, ಆಗಂತರ ಆಗಬೇಕು.
ಓದು ಗೊಂಗಣ್ಯಾಗ ನಿಂದ ನೀನ ಮರ್ಯಾಕತಿ, ಆದ್ರೆ ಆಕಿ ಬೆಳೆದ ನಿಂತಾಳ, ವಯಸ್ಸಿಗೆ ಬಂದಾಳ. ಆಕಿನ ಹೆಸ್ರ ನೋಡ್ಕೋಬೇಕಲ್ಲ. ಹೋಗಿ ಬಾ ನಾತಾರ.
ಎಟ್ಟಾರ ಜೀವ ತಿಂತೀವಿ ಮರೆ.
ಮಾತಾಡ್ಕೊಂಡು ಬಾ. ಅವ್ರ ಮಾತಿಗೆ ಇದ್ರ ಮಾತಾಡಬೇಡ,
ಮಾತಾಡ್ತನಾಳ ಆಯ್ತಾಳ, ಏನು ಮಾತಾಡ್ಬೇಕು ನನಗೂ ಗೊತ್ತೈತಿ.
ಅವ್ರ ಮುಂದೆ ಸಿಟ್ಟು ತೋರಿಸ್ಬೇಡ.
ಬರ್ತೀನಿ ಬರ್ತೀನಿ ಅಂತ ಐದಾರು ತಿಂಗಳಾತು, ಈಗ ನೆನಪಾದ್ನಲ್ಲ ನಿನಗೆ?
ಓದೋದ್ ಮುಗಿಬೇಕಲ್ಲಕ್ಕ, ಓದಿದ್ಮೇಲೆನೆ ಊರಿಗೆ ಬರ್ಬೇಕಲ್ಲಕ್ಕ.
ಓದುದು ಮುಗೀತು ಅಂತ ಅನ್ಕೊಂತೀನಿ. ಈಗ ನಾ ಹೇಳ್ದಂಗೆ ನೀ ಕೇಳ್ತಿಲ್ಲ?
ಏನ್ ಹೇಳ್ತಿ? ಮದ್ವೆ ಮಾಡ್ಕೊ ಅಂತ ಹೇಳಾತಿಯಲ್ಲ, ಆ ದಿನಾನೂ ಬರ್ತದ, ವೇಟ್ ಮಾಡು.
ಎಷ್ಟು ದಿನ ಕಾಯ್ಬೇಕು? ಹಾ, ಒಂದ್ ವೇಳೆ ನಾವು ಕಾಯ್ಕೊಂತ ಕುಂತ್ರು ಈಗ ಚಲೋ ಚಲೋ ಮಣ್ತನ ಬಂದಾವಳ, ಅವು ಒಳ ಬರ್ತಾವನ?
ಒಂದೇಳೆ ನನ್ಗೆ ಹುಡುಗ ಇಡಿಸಿದ್ರು ಚಲೋ ಚಲೋ ಮನಿತನ ಬೇಡ ನನಗೆ.
ಅವರ ಅಣ್ಣನ ಮುಂದೆ ಏನೋ ಬರಾಕ್ ಹೇಳಿದ್ರಂತ.
ಹ್ಮ್, ಬರಾಕ್ ಹೇಳಿದ್ದೆ. ನಮ್ಮ ತಂಗಿ ಬಂದಾಳ, ಆಮೇಲೆ ಮಾತಾಡಂತ.
ಏನೋ ಇಂಪಾರ್ಟೆಂಟ್ ಇರ್ಬೋದಕ್ಕ, ಮಾತಾಡಕ್ಕ ನಡೀತದ.
ಯಾಕೋ ನಿಮ್ ಸೊಸಿನ ಮದುವೆ ಆಗ ಒಳ್ಳೆನಾಕತ್ತಿ ಅಂತಲ್ಲ?
ನಮ್ಮ ಅಣ್ಣ ಬಂದು ಅದನ್ನ ಹೇಳ್ದೇನ್ರಿ. ನೀವ ವಿಚಾರ ಮಾಡ್ರಿ, ಎಷ್ಟೇ ಆಗಲಿ ನಮ್ಮ ಅಣ್ಣ ದೊಡ್ಡವ, ನಾ ಅವನಕಿ ಸಣ್ಣವ. ಮೊದಲು ಅವನ ಮದುವೆ ಮಾಡ್ಕೊಂಡು ನಾನು ಮದುವೆ ಮಾಡ್ಬೇಕು. ನಾ ಏನೋ ಸಾಲಿ ಕಲಿಯವ, ನನಗೇನು ರಗಡಿ ಅನ್ಸಿಗ್ತಾವ್ರಿ. ಆದ್ರೆ ನಮ್ಮ ಅಣ್ಣ ಹೊಲಮನೆ ಕೆಲಸ ಮಾಡವ. ಮದುವೆ ಆತಂದ್ರ ಅವಂಗೂ ಜೋಡ್ ಹಾಕಾಳಿಲ್ರಿ.
ಓದದವ ಅಂತೇಳಿ ನನ್ನ ಮುಂದೆ ಶಾಣತನ ತೋರ್ಸಾಕ್ ಬರಬೇಡ. ನಿಮ್ಮ ಅಣ್ಣ ಹೆಂಗ?
ಅಟ್ ಮದುವೆ ಆಗಂತ ಜೀವ ತಿನ್ನವ ನೀನ್ ಆಕಿನ ಮದುವೆ ಆಗಲ್ಲ. ಆಕಿನ ಯಾಕೆ ನನಗೆ ಗಂಟು ಹಾಕಾಕತ್ತಿ?
ತೊಟ್ಲಾಗಿರ್ತ ನಿನಗೆ ಹೆಸರಿಟ್ಟೈತಿ, ಯಾಕೆ ಕಲ್ತಿನ ನಾನು ಹಿಂಗ್ಯಾಕೆ ಮಾತಾಡಕತ್ತೀವೋ? ಆಕಿ ಏನಾಗೈತೆ ಆಕಿನ ಮದುವೆ ಆಗ ಒಲ್ಲೆ ಏನಾಕತಿ?
ಆಕಿಗೆ ನಾ ಹೆಸರಿಟ್ಟು ಮಾತಾಡಕತ್ತಿಲ್ಲ ಅಣ್ಣ. ನನಗಿಂತ ಹೆಚ್ಚು ಆಕಿ ನಿನ್ನ ಜೊತೆನ ಸಲಿಗೆಲೆ ಬೆಳೆದಾಳ. ನೀ ಏನಂತ ಅಕ್ಕಿ ಅರ್ಥ ಮಾಡ್ಕೊಂಡಾಳ, ಅಕ್ಕಿ ಏನಂತ ನೀ ಅರ್ಥ ಮಾಡ್ಕೊಂಡಿ. ನೀವಿಬ್ರು ಮದುವೆ ಆದ್ರೆ ನನಗೂ ಖುಷಿನ.
ನೋಡ್ ಮಾಮ, ಸಣ್ಣ ಮಾಮ ಸಿಟಿಗೆ ಹೋಗಿ ಬಂದ್ಮೇಲೆ ಎಷ್ಟು ಬದ್ಲಿ ಆಗ್ಯಾನ.
ನೀ ಯಾಕಷ್ಟು ಕಣ್ಣೀರು ಹಾಕ್ತಿ? ಸಮಾಧಾನ ಮಾಡ್ಕೋ. ಮಾತಾಡಕತ್ತೀವಲ್ಲ, ಏನ್ ನಿನ್ನ ಬಿಟ್ಟು ಯಾವಕಿನಾರ ಮದುವೆ ಬಂದನ? ಇಲ್ಲ. ಅಕ್ಕನ್ ತಗೋ, ತಿಳಿಸಿ ಹೇಳೋನು. ನೋಡಪ್ಪ, ನಿನ್ನ ಹಚ್ಕೊಂಡಾಕೆ ಯಾರನ್ನ ಹಚ್ಕೊಂಡಿಲ್ಲ. ಹ್ಞೂ, ನನ್ನ ಮಾತಿಗೆ ಹ್ಞೂ ಅನ್ನ.
ರಾಣಿ, ನಾ ನಿನ್ನ ಮದುವೆ ಆಗೋದಿಲ್ಲ ಅಂದಿಲ್ಲ. ಅಣ್ಣನ ಮದುವೆ ಆದೆ ಅಂದ್ರೆ ನನಗೂ ಭಾಳ ಖುಷಿ ಐತಿ.
ಏನಾರ ಒಂದು ಹೇಳಕ್ ಹೋಗ್ಬೇಡ ಮಾಮ, ನಾ ನೋಡಾಕ್ ಚಂದಿಲ್ಲ ಅಂತೇಳಿ ನಾನು ಮದ್ವಿ ಮಾಡ್ಕೊಳಕ್ ಒಲ್ಲೆನ ಅಂತೇನು ಮಾಮ.
ಯಾಕೆ ಹಂಗೆ ಮಾತಾಡ್ತಿ? ನೀ ನನ್ನ ಸೊಸಿ ಅದಿ. ಸಣ್ಣಾಗಿರ್ತ ನಾವು ಕೂಡಿ ಆಡಿ ಬೆಳೆದೀವಿ. ನಿನಗೆ ಹೆಸರಿಟ್ಟು ಮಾತಾಡ್ತೀನಿ.
ಇಷ್ಟು ಪ್ರೀತಿ ಅಕ್ಕಿ ಮೇಲೆ ತೋರಿಸಿ ಅಕ್ಕಿ ಕೊಳ್ಳಿಗೆ ನೀ ತಾಳಿ ಕಟ್ಟಿದ್ದೆ ಅಂದ್ರೆ ನಿನ್ನ ಕಣ್ಣು ಮುಂದೆ ನಿನ್ನ ಜೋಡಿ ನಕ್ಕೋತಿರ್ತಾಳು.
ನಿನ್ನ ಮನಸ್ಸಿನಾಗ ಯಾವ ಭಾವನೆ ಐತಿ ನನಗೆ ಗೊತ್ತಿಲ್ಲ, ಆದ್ರೆ ಈಕಿ ಮನಸ್ಸು ತುಂಬ ನೀನಾದಿ. ಒಂದು ಮಾತು ನೀ ಏನ್ರ ಅನ್ನೋದು ಆಡೋದು ಮಾಡಿದಂದ್ರ ನನ್ನ ಮುಂದೆ ಅಳ್ಕೋತ ಬಂದು ಹೇಳ್ತಾಳೆ. ಅಷ್ಟು ನೀನು ಹಚ್ಕೊಂಡಾಳ, ಅಷ್ಟು ನೀನು ನಂಬ್ಯಾಳ.
ಆಕಿ ಅಷ್ಟು ಹಚ್ಕೊಳಕ ಅಷ್ಟು ನಂಬಕ ನೀನ ಕಾರಣನ.
ಹೆಂಗೋ
ಆಕಿಗೆ ಇಲ್ಲದ ಅಲ್ಲದ ಆಸೆ ಹಚ್ಚಿಬಿಟ್ಟಿ.
ಆ ದೇವ್ರ ಮ್ಯಾಗ ಅಣಿ ಮಾಡಿ ಹೇಳ, ನಿನಗೇನ್ರ ಆಸೆ ಹಚ್ಚಿನಿ? ಏ ಮನ್ಯಾನ್ ಸುಶಿ ಅದಾಳ, ತೊಟ್ಲಾಗಿರ್ತ ತೊಟ್ಲಾಗಿರ್ತ ನಿನಗಾಕಿಗೆ ಹೆಸರಿಟ್ಟದ ಮದುವೆ ಮಾಡ್ಬೇಕಂತೇಳಿ ಆ ಮಾತು ಉಳಿಸು ಅಣ್ಣನ ಕಳಿನ್ಸ ಮನೆ.
ಈಕಿನ ನನ್ನ ಜೋಡಿ ಮದುವೆ ಮಾಡವ ನಾಳೆ ನಿನಗ್ಯಾರು ಹೆಣ್ಣು ಕೊಡ್ತಾರೆ?
ಯಾಕೋ
ನಾ ಕಲ್ತಾ ಹೋದೇನಲ್ಲ, ನನಗೆ ಯಾರು ಹೆಣ್ಣು ಕೊಡ್ತಾರೆ? ಆದ್ರೆ ನೀ ಹೊಲ ಮನ್ಯಾಗ ಕೆಲಸ ಮಾಡವ.
ಅಲ್ ಮಾಮ, ಸಣ್ಣ ಮಾವನ್ ಮನಸ್ನ್ಯಾಗ ನಾ ಇಲ್ಲ, ಯಾಕ ಅವಂಗು ನಂಗ ಜೋಡಿ ಮಾಡ್ತಿ?
ಅವನ ಮನಸ್ಸಿನಾಗ ನೀ ಇಲ್ಲ ಅಂತ ಅವ ಹೇಳಿದೇನ? ಅವಂಗ ನಿನ್ನ ಚಿಂತೆಗಿಂತ ನನ್ನ ಚಿಂತೆ ಹೆಚ್ಚತಿ. ಏನಾಗಲ್ಲ, ನಿನ್ನ ಅವನ ಜೋಡಿ ಹಾಗೆ ಆಕೈತಿ.
ನೋಡ್ ಮಾಮ, ಏನ್ ಮಾಡ್ತಿ ನಂಗಂತ್ರು ಗೊತ್ತಿಲ್ಲ, ಎಲ್ಲಾ ನಿನಗ್ ಬಿಟ್ಟೇನ್ ಮಾಮ, ನೀ ಏನಾರ ಮಾಡು. ರೈತನ ಮಗ ನನ್ನ ಹುಡುಗ ಹಾಕ್ಯಾನ ಬರಕೊಲ್ಲ ಹೆಂಗಲಾಗ, ಶರತ್ತಿನ ಹೋರಿ ಕಟ್ಟ್ಯಾನ. ಎಲ್ಲದ ನಮ್ಮ ಮಾಮನ ಕಾಣುವಲ್ಲ. ಓಯ್ ಮಾಮ!
ಯಾಕೆ ಹಂಗ್ಯಾಕೆ ಉದ್ರಾಕತ್ತಿ? ಏನಾತ?
ಅಲ್ಲ ಮಾಮ, ಒಂದು ಮುಂಜಾನೆ ಹೊಲಕ್ ಬಂದಿ, ನಿಂಗ್ ಹಸುವರ ಅಕ್ಕಿತ್ತಿಲ್ಲ, ಬಾ ಊಟ ಮಾಡುವಂತಿ.
ಬುತ್ತಿ ತಗೊಂಡು ಬಂದೋರ್ಗತ್ತಲೇ ಮಾತಾಡ್ತಿಲ್ಲ, ಕುಣ್ಕೋತ ಕುಣ್ಕೋತ ಬರಾಕತ್ತಿ. ಎಲ್ಲೈತಿ ಬುತ್ತಿ?
ಮಾಮ ಊಟ ತಂದಿಟ್ಟೇನಿ, ಉಣ್ತ್ಯೋ ಏನ್ ನಾ ಉಣ್ಣಿಸ್ಲಿ?
ಹಾ ಹಾ ಭಾಳ ನುಲಿ ಬೇಡ. ಏನೋ ಉಣ್ಸೋದಿತ್ತಂದ್ರು ನನ್ನ ತಮ್ಮ ಉಣ್ಸಾಕತ್ತಿ. ಏನು ತಂದಿ ಊಟಕ್ಕೆ?
ಏನ್ ತರ್ಬೇಕ ತಂದೇನ್ ಮಾಮ, ಸಣ್ಣ ಮಾಮಗ ಊಟ ಮಾಡ್ಬಾ ಅಂತ ಕರೆದ್ರ ನನ್ಗ ಬೈತಾನ್ ಮಾಮ.
ಬೈತಾನಂತ ಯಾಕೆ ಹಳೆ ಮಾಡ್ಕೋತಿ? ನಿನ್ನ ಹುಡುಗಾಟ ಅವಂಗ ಆಗಿ ಬರಂಗೆ ಕಾಣಲ್ಲ, ಅದಕ್ಕಾಗಿ ಹಂಗೆ ಮಾಡಿರ್ಬೇಕು. ಹ್ಞೂ ಉಂತಾಂತು ನೀವು ಉಂಡೇನು?
ನೀ ಊಟ ಮಾಡಿದೇನ್ ಮಾಮ?
ಇಲ್ಲ.
ಮತ್ತೆ ನೀ ಉಣ್ಣೋ ಮಟ ನಾ ಊಟ ಮಾಡ್ತೇನೆ ಮಾಮ.
ಇಂಥ ಬಂಗಾರ ಅಂತ ಮಗಳ ಬಿಟ್ಟ ನಿಮ್ಮ ಅವ್ವ ಅಪ್ಪ ಯಾಕೆ ಅಗಲಿದ್ರು ಅಂತ ನಂಗೆ ಗೊತ್ತಾಗವಲ್ದು. ಆಗೋದೇನ ಚಲೋನ ಆಕೈತಿ. ನನ್ನ ತಮ್ಮ ಏನಂದ್ರು ಸಿಟ್ಟಿ ಬರಬೇಡ, ಹಳೆ ಮಾಡ್ಕೋಬೇಡ, ಕಣ್ಣೀರು ಹಾಕಬೇಡ.
ಅಲ್ಲ ಮಾಮ, ಹಗಲು ರಾತ್ರಿ ನನ್ನ ಜೊತೆನೇ ಇರ್ತಿ, ನಾ ಯಾಕೆ ಕಣ್ಣೀರ್ ಹಾಕ್ಲಿ?
ಮಾತ್ನಾಗ ನೀ ಎಲ್ಲಿ ಸೋಲ್ತಿ? ಬಾ ಊಟ ಮಾಡು ಬಾ.
ಮಾಮ ಅಲ್ಲ ನೋಡು.
ಒಟ್ಟ ಕೈ ಸುಮ್ ಕುಂದ್ರಂಗಿಲ್ಲ ನಿನಗೆ. ಏನೇನ
ಅಲ್ಲ ಮಾಮ, ನೀನ್ ನೋಡಿದ್ರ ನನಗ ಕಾಡಿಸ್ಬೇಕ ಅನಸ್ತೈತಿ.
ನನ್ನ ತಮ್ಮನ ಹೆಂಡತಿ ಯಾಕದಿ ಬೆಳ್ಯಾಕತಿ ದೊಡ್ಡಾಕತ್ತಿ ಬುದ್ಧಿಲಿಟ್ಟಿ ಬಾ. ನಾನು ಜೋಡಿ ಕಳಿ ಕಾಲ, ನಮ್ಮ ತಮ್ಮನ ಜೋಡಿ ಕಳಿ. ಸ್ವಲ್ಪ ನಿನ್ನ ಮ್ಯಾಗ ಪ್ರೀತಿರ ಬಂದಿತ್ತ ಅವಂಗ.
ಹ್ಮ್ ಅಲ್ ಮಾಮ, ಸಣ್ಣ ಮಾಮನ್ ಜೊತೆನ ಮದ್ವೆ ಆದ್ಮೇಲೆ ನೋಡಂತವ, ಅವನ ಜೊತೆ ನಾ ಹೆಂಗಿರ್ಬೇಕು ನಂಗೆ ಗೊತ್ತೈತಿ.
ಹ್ಞೂ ನಮ್ಮ ತಮ್ಮ ಸ್ವಲ್ಪ ಸಿಟು ಸಿಟಕ್ ಅದಾನ.
ಯಾರ ಮಾಮ ಇವರು?
ಇವ್ರ ಗೌಡ್ತಾರಿಲ್ಲ, ಅವ್ರ ತಂಗಿಯರು.
ಹ್ಮ್ ಹ್ಮ್ ನಮಸ್ತೆ.
ಯಾಕ್ರಿ ಈ ಕಡೆ ಬಂದಿರಿ?
ನೀನ್ ನೋಡತ್ಲೆ ಭಾಳ ಖುಷಿ ಆಗತೈತಿ ನೋಡ.
ಯಾಕ್ರಿ
ಈಕಿನ ಈ ಥರ ನೋಡ್ಕೊಳತಿ ಖುಷಿಯಾಗಿ, ಇನ್ನು ನಾಳೆ ನಿನ್ನ ಆಗೋ ಹುಡುಗಿನ ಎಷ್ಟು ಚೆನ್ನಾಗಿ ನೋಡ್ಕೋಬಾರ್ದು ನೀನು.
ನಮ್ಮ ಮಾವ ಯಾರಿಗಾರ ಮಾಡ್ಕೊಲ್ರಿ, ಆದ್ರ ನನ್ನ ಮ್ಯಾಲ ಭಾಳ ಜೀವ ಇರ್ತಾನ್ರಿ.
ಅಷ್ಟ ನಿಮ್ಮ ಅವನ ಮೇಲೆ ಪ್ರೀತಿ ಇದ್ದಕ್ಕೆ ನಿಮ್ಮ ಅವನ ಮದುವೆ ಆಗಲ್ಲ ಮತ್ತ?
ಮಾಮ.
ಬುತ್ತಿ ತಂದಿಲ್ಲ? ಹೋಗು ಊಟಕ್ಕೆ ನಡಿ. ಆಟದ ಹುಡುಗದ ಅಡ್ಡಿ, ಏನು ಮಾತಾಡ್ಬೇಕು ಅನ್ನೋದ ಗೊತ್ತಾಗಲ್ಲ ಆಕಿಗೆ.
ಹುಡುಗಾಟದ ಹುಡುಗಿ ಅನ್ನೋದಕ್ಕಿಂತ ನೀನ್ ಭಾಳ ಹಚ್ಕೊಂಡಂಗ ಕಾಣ್ತಾಳ ನೋಡು.
ತಾಯಿ ಸತ್ರು ಸ್ವಾಧರ್ಮ ಇರ್ಬೇಕಂತ ತಂದೆ ತಾಯಿನಂತರೂ ಹುಟ್ಟುತ್ತಾ ಕಳ್ಕೊಂಬಿಟ್ಟಾಳ. ನಮ್ಮ ಕೈಯಾಗ ಜೋಪಾನ ಆಗ್ಯಾಳ. ಮತ್ತು ಆಕಿನ ತಂದೆ ತಾಯಿಗೆ ನೋಡ್ಕೊಳಕತ್ತೀವಿ. ಭಾಳ ನಂಬ್ಯಾಳ. ಹುಡುಗಾಟದ ಹುಡುಗಿರಿ. ನಮ್ಮ ತಮ್ಮನ ಜೋಡಾದ್ಲಂದ್ರೆ ನಮ್ಮ ದೈವ ತೆರಿತೈತಿ.
ಮತ್ ನೀ ಯಾರನ್ನಾರ ಪ್ರೀತಿ ಮಾಡತ್ತೀಯನ?
ಇಲ್ರಿ,
ಹಂಗಾದ್ರೆ ನೀನ ಮದ್ವೆ ಮಾಡ್ಕೋಬಹುದಲ್ಲ ಆಕಿನ?
ಆಕಿ ತೊಟ್ಲಾಗಿರ್ತ ಹೆಸರಿಟ್ಟೈತ್ರಿ. ಆದ್ರೆ ಆಕಿ ನನ್ನ ತಮ್ಮನ ಹೆಂಡತಿನ ಆಗ್ಬೇಕಂತೇಳಿ, ಅದಕ್ಕೆ ಆ ಕನಸು ನನಸು ಮಾಡ್ಬೇಕಂತೇಳಿ ಆಕಿನ ನನ್ನ ತಮ್ಮನ ಜೋಡ್ ಮಾಡಾಕತ್ತೀನಿ.
ಒಂಥರ ತುಂಬಾ ಇಂಟ್ರೆಸ್ಟ್ ಅನ್ಸುತ್ತ ನಿಮ್ ಸ್ಟೋರಿ ಕೇಳಕ್.
ಬರ್ರಿ, ಬುತ್ತಿ ತಂದಾಳ, ಊಟ ಮಾಡಾಕತ್ರಿ.
ಏನ್ ತಂದಾಳ ಬುತ್ತಿ?
ಏನು ತರ್ತಾಳ್ರಿ, ಬಡವ್ರ ಮನ್ಯಾಗ ಇದ್ದಿದ್ದು ತಂದಿರ್ತಾಳೆ. ಬರ್ರಿ ಉಣಾಕತ್ರಿ.
ನಿಮ್ಮ ಅಣ್ಣ ಹೇಳ್ದಂಗ ನಿಮ್ ಸೊಸಿನ ಮದ್ವೆ ಆಗಲ್ಲ, ಎಲ್ಲ ಚಲೋನ ಆಗತ್ತೆ.
ನಮ್ಮ ಸೊಸೆ ನಾ ಮದ್ವೆ ಆದ್ನಿ ಅಂದ್ರೆ ನಮ್ಮ ಅಣ್ಣನ ಯಾರು ಮದ್ವೆ ಆಗ್ತಾರೆ? ನಮ್ಮ ಅಣ್ಣಗೆ ಯಾರು ಹೆಣ್ಣು ಕೊಡ್ತಾರ?
ಒಂದ್ ಮಾತ್ ಹೇಳಿ, ನಿಮ್ಮ ಅಣ್ಣನ್ ನಾವ್ ಮದ್ವೆ ಆಗ್ತೀವಿ.
ಹೇಳ್ರಿ. ಹುಡುಗಾಟ ಮಾಡಕ್ಕೂ ಹೊತ್ತ ಎಳೆ ಇರ್ತೈತ್ರಿ. ಏನ್ರಿ ನೀವು?
ನಿಮ್ಮ ಅಣ್ಣಗ್ ಚಲೋ ಆಗ್ಲಿ ಅಂತ ನೀನು ಅಂತ ಹುಡುಗ ಎಲ್ಲಿ ಸಿಗ್ತಾನ?
ನಮ್ಮ ಅಣ್ಣಗೆ ಊರು ಬಿಟ್ಟ ಹೊಲಮಣಿ ಬಿಟ್ಟ ಏನೂ ಗೊತ್ತಿಲ್ರಿ. ನಮ್ಮ ಅಣ್ಣ ಇನ್ನೊಬ್ಬರು ನಂಬಿ ಹಾಳಾಗಬಾರ್ದಂತ ನಮ್ಮ ಸೊಸೆನ ಅವ್ನ ಗಂಟು ಹಾಕಾಕತ್ತೀನಿ. ನಿಮ್ಮ ತಲೆಯಾಗಿನ ವಿಚಾರ ತೆಗೆದು ಬಿಡ್ರಿ.
ಸಾಕಷ್ಟು ಮನಿತನ ಬಂದ್ರೂ ಒಪ್ಕೊಂಡಿರ್ಲಿಲ್ಲ. ನಿಮ್ಮ ಅಣ್ಣನ್ ನಾವ್ ಮದ್ವೆ ಆಗೇ ಆಗ್ತೀವಿ.
ಅಲ್ ಮಾವ, ಏನ್ ಹೇಳ ಅಂತಿ ನೀನು? ನಾ ಕಲ್ತಕಿನ ಒಟ್ಟ ಮಾಮಾಗ ಜೋಡಿ ಮಾಡಂಗಿಲ್ಲ.
ಆಗ್ತೀನಂತ ಆಕಿನ ಮುಂದೆ ಬಂದಾಳಂದ್ರ ಜೋಡಿ ಮಾಡಿಬಿಡುನ್ಲ.
ಅಲ್ ಮಾಮ, ಇವ ಬರ್ದವಲ್ಲ ಓದವಲ್ಲ, ಬ್ಯಾಡ ಅನಸ್ತೈತಿ ಮಾಮ.
ಅಷ್ಟು ಮಾವನ ಮ್ಯಾಗ ಪ್ರೀತಿ ಕನಿಕರ ತೋರ್ಸಕ್ಕಿ ನೀನ ಮಾವನ ಮದುವೆ ಆಗ್ಬಿಡು, ನಾ ಮತ್ತೆ ಯಾವ್ದಾರ ಹೊರಗೆ ನೋಡ್ಕೋತೀನಿ.
ನಂದೇನಾರ ವಿಚಾರ ಇರಲಿ, ನಾ ಆಕಿನ ಮದುವೆ ಆಗ್ಲಿಕ್ಕೆ ನಡೀತೈತಿಲ್ಲ, ಆಕಿನ ಮದುವೆ ಆಗಲ್ಲ. ಆದ್ರೆ ಜೋಡಿ ಅಂತ ಆದ್ರೆ ನಿಮ್ಮಿಬ್ಬರದ ಜೋಡಿ ಆಗ್ಬೇಕು.
ಎಲ್ಲದಕ್ಕೂ ಆಟ ಬರಬಾಡನ, ಎಲ್ಲ ನೀ ಹೇಳ್ದಂಗೆ ಕೇಳೋದು ಆಗುದಿಲ್ಲ. ಒಂದು ಆಕಿನಾರ ಮದುವೆ ಆಗ, ಇಲ್ಲಂದ್ರ ಈಕಿನಾರ ಮದುವೆ ಆಗ.
ಮಾಮ, ನನ್ ಮದುವೆ ಆಗಿಲ್ಲ ಅಂದ್ರೂ ಪರವಾಗಿಲ್ಲ, ಅಕ್ಕಿನ ಮಾತ್ರ ಮದ್ವೆ ಆಗ್ಬೇಡ ಮಾಮ.
ಯಾಕಷ್ಟು ಎದಿ ಹೊಡ್ಕೊಂಡು ಏನು ಆಗ್ಬಾರ್ದಾಗೈತಿ? ಅಲ್ಲ ರಾಣಿ, ನಿನಗರ ಬುದ್ಧಿ ಬೇಡ? ಅವ್ರ ಮನ್ಯಾಗ ಕೂಲಿ ಮಾಡ್ತೀವಿ ನಾವು. ಹೋಗಿ ಹೋಗಿ ಅವ್ರ ಕೊಳ್ಳಿಗೆ ತಾಳಿ ಕಟ್ಟೋದಂದ್ರ ನಕ್ಕಾರ ನೋಡಿದವ್ರು.
ಏನ ತೀಲಾರ್ ಕಂದಿರ್ಬೇಕು, ನಾ ದೊಡ್ಡವ್ರ ಜೊತೆ ಮಾತಾಡ್ತೀನಿ. ಆದ್ರೆ ಯಾವ ಕಾರಣಕ್ಕೂ ನಿನ್ನ ಆಸೆ ಕನಸ ನೀ ಬದಲು ಮಾಡಕ್ಕೆ ಹೋಗಬೇಡ. ಸಿಟ್ನ್ಯಾಗ ಅದಾನ ಅವ ಹಂಗ ಅಂತಾನ.
ರಾಣಿ, ನಿನ್ನ ಹುಚ್ಚು ಪ್ರೀತಿ ಒಳಗ ನಮ್ಮ ಅಣ್ಣನ ಜೀವನ ಬರ್ಬಾದಾಗತ್ತ.
ನನ್ನ ಜೀವನ ಬರಿಬಾರ್ದಾದರೂ ನಿಮ್ಮಿಬ್ಬರ ಜೀವನ ಚಂದ ಇರ್ಬೇಕಂತ ಬಯಸೋ ನಾನು, ಅದನ್ನ ವಿಚಾರ ಮಾಡಬೇಡ.
ನಾ
ಮಾಮ,
ಅಣ್ಣನ ಹಚ್ಕೊಂಡು ಕೂತಾಳಕಿ. ಅಣ್ಣ ಏನಾರ ಆಕಿನ ಮದುವೆ ಆದಂದ್ರ ಅಣ್ಣ ಅವ್ರು ಹೇಳ್ದಂಗೆ ಕುಣಿಬೇಕಾಗತ್ ಸಾಯುತಕ.
ನಾ ಏನ್ ಮಾಡ್ಬೇಕ?
ನಿನಗೆ ತಿಳಿವು ಮಾತಲ್ಲ, ಅಣ್ಣನ ನೀ ಮದುವೆ ಆಗ. ನಾ ಓದಿದವದೀನಿ, ನಾ ಮತ್ತೆ ಎಲ್ಲರೂ ಹೊರಗೆ ಹಾಕಿನಿ.
ಮಾವನ್ ಮ್ಯಾಗ ನಂಗೆ ಅಂತ ಭಾವನೆನೇ ಇಲ್ಲ ಮಾಮ. ತಾಸಿಗೆ ಒಂದ್ ಮಾತಾಡಕ್ ಹೋಗ್ಬೇಡ್ರಿ ನೀವು.
ರಾಣಿ.
ಬುದ್ಧಿ ಎಲ್ಲಿಟ್ಟಿ? ಈ ಊರಿಗ್ ಬರೋಣ ನೀರ್ ಬದಲಾಯ್ತನೆ?
ಮದುವೆ ಆಗನತಿ ಅಲ್ಲಕ್ಕ, ನಾ ಇವ್ರ ಮಾವನ್ನೇ ಮದುವೆ ಆಗ್ತೀನಿ.
ಅವ್ರ ಮಾವ ಕೋಟ್ಯಾಧೀಶ್ವರ ಅಲ್ಲ, ನಮ್ ಮನಿ ಕೇಳಿಸ್ತಾವ.
ಅವರ ನೀವೇನ್ ಸಿಟ್ಟಾಕ್ ಹೋಗ್ಬೇಡ್ರಿ. ಇವ್ರು ಮದ್ವಿ ಮಾಡ್ಕೊಂತೀನಂದ್ರು ನಮ್ಮ ಮಾವನ್ ಜೊತೆ ನಾ ಮದ್ವಿ ಮಾಡಿಸ್ಕೊಡಂಗಿಲ್ರಿ.
ಏ ಹುಡುಗಿ, ಇಷ್ಟಿದ್ರೆ ಯಾವ್ದಕ್ಕೂ ನಿಮ್ಗೆ ಅಡ್ಡಿ ಆಗಿಲ್ಲ. ನಿಮ್ಮ ಮಾವಗೂ ತಿಳಿಸ್ಯಾಳ, ನೀವೇ ತಿಳ್ಕೋರಿ.
ಯಾಕಕ್ಕ ಇವ್ರ ಮಾವನ್ ಮದುವೆ ಆಗೋದ್ರಲ್ಲಿ ಏನ್ ತಪ್ಪದ?
ಕೆಲ್ಸ ಮಾಡೋನ್ ಜೋಡಿ ಮದುವೆ ಆಗಿ ನೀನು ಕೆಲ್ಸಕ್ಕೆ ಹೊಕ್ಕೇನ?
ಮನ್ಸಿಗೆ ಇಷ್ಟ ಆದವ್ರ ಜೊತೆ ಇರಾಕ ನನ್ ಖುಷಿ ಅದ.
ನಿಮ್ ಖುಷಿ ಸಲುವಾಗಿ ನಮ್ಮ ಮಾವನ್ ಜೀವನದಾಗ ಆಟ ಆಡಕ್ ಹೋಗ್ಬೇಡ್ರಿ, ನಿಮ್ ಕೈ ಮುಗಿತೀನಿ.
ಹೋಗಾಕ ಏನೋ ತಿಳ್ಕೊಂಡಾಕಿ ಹೊಂಟಾಳ, ಬದುಕಕ್ ನೀನು ತಿಳ್ಕೊಂಡ್ ನೀ ಬದಕ.
ನಿಮ್ ತಮ್ಮನ್ ಮದುವೆ ಆಗ್ಲಿ ಅಂತ ನೀನ್, ನಿನ್ ಮದುವೆ ಆಗ್ಲಿ ಅಂತ ನಿಮ್ ತಮ್ಮ ಎಷ್ಟು ಒಗ್ಗಟ್ಟಿದ್ದೀರಲ್ಲ.
ಇರವ ಒಬ್ನ ತಮ್ರಿ, ಯಾವ ತಾಯಿ ಪ್ರೀತಿ ಕಂಡಿಲ್ಲ, ತಂದೆ ಪ್ರೀತಿ ಕಂಡಿಲ್ಲ. ಅವ ಚಂದ ಇರ್ಬೇಕು ಅನ್ನೋ ಹುಮ್ಮಸ್ ಬಾಡ್ರಿ ನನಗೆ. ಅದು ಅಲ್ದ ಮನ್ಯಾನ ಸೊಸಿ ಸೊಸಿನ ತಮ್ಮನ ಜೋಡ ಮಾಡಿದ್ನಿ ಅಂದ್ರೆ ಅದಕ್ಕಿಂತ ಹೆಚ್ಚಿಗೆ ಮತ್ತೇನು ಬೇಕು ಹೇಳ್ರಿ.
ನಾನು ಸಾಕಷ್ಟು ಜನರು ನೋಡೀನಿ, ಆದ್ರೆ ನಿನ್ನಂಥ ವ್ಯಕ್ತಿನ ನಾ ಎಲ್ಲಿ ನೋಡಿಲ್ಲ.
ಎಲ್ಲ ನಿಮ್ಮ ಮನೆ ಬುದ್ಧಿನ ಕಲ್ತೀವ್ರಿ. ದೊಡ್ಡ ಗೌಡ್ತರ ಪುಣ್ಯನ ನೋಡ್ರಿ. ನಮ್ಮ ತಮ್ಮ ನನ್ನ ಮಾತಿಗೆ ಸ್ವಲ್ಪ ಸಿಟ್ಟಿಗೆ ಮಿಟಿಕ್ ಮಾಡಾತಾನ. ನೀವು ಒಂದು ಮಾತು ಹೇಳ್ತೀರ?
ಅಯ್ಯೋ, ನಾನೇನಂತ ಹೇಳ್ಬೇಕು?
ಕಲ್ತೋರು ಕಲ್ತೋರು ಲೆಕ್ಕದಾಗ ಹೇಳಿದ್ರಂದ್ರೆ ಹ್ಞೂ ಅವನು ತಿಳ್ಕೊತಾನೆ. ನೀವು ಹೇಳೋದಕ್ಕೂ ನಾವು ಹೇಳೋದಕ್ಕೂ ಭಾಳ ಬಿಡಿಸ್ತೈತ್ರಿ. ಮುಂದಿನ ಜೀವನ ಹಿಂಗೆ ಇರ್ತೈತೆ ಅಂತ ಹೇಳೋಕ್ಕಾಗೋದಿಲ್ಲ. ಅವ ನನ್ನ ಬಗ್ಗೆನ ವಿಚಾರ ಮಾಡ್ತಾನೆ, ಹ್ಞೂ ತನ್ನ ಬಗ್ಗೆ ತಾನು ವಿಚಾರ ಮಾಡೋವಲ್ಲಕೇನ್ರಿ.
ನಿಮ್ ತಮ್ಮನ ಬಗ್ಗೆ ಎಷ್ಟು ವಿಚಾರ ಮಾಡವ, ನಿನ್ ಬಗ್ಗೆ ಏನ್ ವಿಚಾರ ಮಾಡ್ಕೊಂಡಿ?
ಯಾವುದ್ರ ಬಗ್ಗೆ ಮಾತಾಡತ್ತೀರಿ?
ನಿನ್ ಮದ್ವೆ ಬಗ್ಗೆನ ಮಾತಾಡತ್ತಿದ್ದ.
ಪುಣ್ಯ ಅನ್ನೋದಿತ್ತಂದ್ರೆ ಪುಣ್ಯಾತಿಗಿತ್ತು ನನ್ನ ಕೈ ಹಿಡಿತಾಳ್ರಿ. ನಾನು ಸದ್ಯಕ್ಕೆ ಮದುವೆ ವಿಚಾರ ಏನಿಲ್ಲ, ಅವನ ವಿಚಾರ ನನ್ನ ಸೊಸೆ ವಿಚಾರ ಅಷ್ಟೇ ಐತ್ರಿ.
ನಿನ್ ಮದುವೆ ಆಗ್ಲಿ ಅಂತ ನಿಮ್ ತಮ್ಮ, ತಮ್ಮನ ಮದುವೆ ಆಗ್ಲಿ ಅಂತ ನೀನ, ನಿಮ್ಮಿಬ್ಬರನ್ನೂ ಕೇಳಂಗಿಲ್ಲ, ನಿಮ್ ಸಸಿನ ಹೋಗಿ ಕೇಳ್ತೀನಿ.
ಹುಡುಗಾಟದ ಹುಡುಗಿ ಏನಂತ ಹೇಳ್ಬೇಕು ನಿಮ್ಮ ಮುಂದೆ? ನಾವಿಬ್ಬರು ಆಕಿಗೆ ಎರಡು ಕಣ್ಣಿದ್ದಂಗೆ, ಯಾರನ್ನೂ ಕಳ್ಕೊಳಕ್ಕೆ ಇಷ್ಟಪಡೋದಿಲ್ಲ. ಆದ್ರೆ ಒಬ್ಬರ ಜೋಡಿ ಜೋಡಾದ್ರೆ, ಅದು ನನ್ನ ತಮ್ಮನ ಜೋಡಿನ ಜೋಡಾದ್ರೆ ಆಕಿನ ಬಾಳೆ ಅವನ ಬಾಳೆ ಮೆಟ್ಟಿಗೆ ಹತ್ತದ. ಅವರಿಬ್ಬರು ಒಂದಾಗಂಗೆ ಮಾಡ್ರಿ. ಬರ್ತೀನಿ.
ಎಷ್ಟು ಮುಗ್ಧದಾನಲ್ಲ ಇವನು.
ಏಯ್, ನಿಮ್ಮ ಅಣ್ಣನ ಮದ್ವಿ ನಿಮ್ ಸೊಸಿ ಜೋಡಿ ಮಾಡ, ನಿನಗ ಮತ್ತೊಂದ್ ಹುಡುಗಿ ನೋಡಾಕ್ ಬರ್ತೈತಿ.
ನಾನು ಅದೇ ಹೇಳಾಕತ್ತೀನಿ ರೀ, ಆದ್ರೆ ನಮ್ಮ ಅಣ್ಣ ಒಟ್ಟ ನನ್ನ ಮಾತು ಕೇಳಲ್ಲ.
ಒತ್ತಾಯ ಮಾಡಿದ್ರ ನಿಮ್ಮ ಅಣ್ಣನ ಕುತ್ತಿಗ್ ಬರ್ತಾ, ಒತ್ತಾಯ ಮಾಡ.
ಅಣ್ಣನ ಮಾತು ಮೀರ್ದಂಗೆ ಆಗುದಿಲ್ರಿ.
ನಿಮ್ಮ ಅಣ್ಣನ ಮಾತು ನೀ ಪಾಲಿಸ್ತೀಯಾ? ನೀ ಮದುವೆ ಆಗ ಹುಡುಗಿ ಜೋಡಿ ನಿಮ್ಮಣ್ಣ ಹೆಂಗೆಲ್ಲ ನಡ್ಕೊಳಕತ್ತಾನ ಗೊತ್ತೈತಿಲ್ಲ?
ಗೊತ್ತೈತ್ರಿ, ಮದುವೆ ಆಗಿರೋ ಗಂಡ ಹೆಂಡತಿಕ್ಕಿಂತ ಹೆಚ್ಚಿಗೆ ಅದಾರ. ಅದಕ್ಕೆ ಅವ್ರನ್ನಿಬ್ಬರನ್ನ ಒಂದು ಮಾಡ್ಬೇಕಂತ ನನ್ನ ಮನಸ್ಸ ಚಡಪಡ್ಸಾಕತ್ತೈತಿ.
ಅಷ್ಟೆಲ್ಲ ಗೊತ್ತಿದ್ರು ಆಕಿನ ನೀ ಮದುವೆ ಆಗವಾ? ಆಕಿನ ನಿಮ್ಮ ಅಣ್ಣ ಕೊಟ್ಟು ಮದ್ವಿ ಮಾಡು. ನಿನಗ್ ಬೇಕಾದ್ರ ನನ್ ತಂಗಿ ನಿನ್ನ ಕೊಟ್ಟು ಮದ್ವಿ ಮಾಡ್ತೀನಿ.
ಏನು ಹೇಳಾಕತ್ತೀರಿ?
ನನ್ ತಂಗಿನೂ ಕಲ್ತಾಕಿನ ಅದಳ, ನೀನು ಕಲ್ತವನ ಅದಿ. ನನ್ ತಂಗಿ ನಿಂಗ್ ಜೋಡ್ ಮಾಡಿದ್ರ ಚಲೋನ ಅಲ್ಲ?
ಒಂದು ಮಾತು ಹೇಳ್ರಿ, ನಿಮ್ಮ ತಂಗಿನೂ ನಮ್ಮ ಅಣ್ಣನ ಮ್ಯಾಗ ಮನಸ್ಸು ಮಾಡ್ಯಾಳ.
ಅದು ಗೊತ್ತೈತಿ, ಅದಕ್ಕ ಅವ್ರನ್ನ ದೂರ ಮಾಡೋನು. ಅವ್ರಿಬ್ರು ದೂರ ಆಗ್ಬೇಕಂತಂದ್ರ ನಿನ್ ಸೊಸಿ ನಿಮ್ಮಣ್ಣ ಮದ್ವೆ ಆಗ್ಬೇಕ.
ಅದಕ್ಕೆ ನಾ ಏನು ಮಾಡ್ಬೇಕು?
ಕಡಾಮುಡಿ ಕಡ್ಡಿ ಮುರ್ದಂಗ ನಿನ್ ಸೊಸಿಗೆ ಹೇಳ್ ಬಂದ್ಬಿಡು, ನಾ ಮದ್ವೆ ಆಗಂಗಿಲ್ಲ ಅಂತೇಳಿ.
ಮಾಮ, ನೀ ಆ ಹುಡುಗಿನ ಮದ್ವಿ ಮಾಡ್ಕೊಳಕ್ ಹೋಗ್ಬೇಡ ಮಾಮ.
ಆ ಹುಡುಗಿನಂತರ ನಾನು ಮದುವೆ ಮಾಡ್ಕೊಳ್ಳೋದಿಲ್ಲ. ನೀ ನನ್ನ ತಮ್ಮನ ಮದುವೆ ಮಾಡ್ಕೋತೀವಿಲ್ಲ?
ಮಾವ ಮದ್ವಿ ಮಾಡ್ಕೊಂಡ್ರ ಮಾಡ್ಕೊಂತೇನಿ, ಇಲ್ಲ ಅಂದ್ರ ನಾನು ಇನ್ನ ಮಾಡ್ಕೊಂತೀನಿ.
ಇಕ್ಕಿ ಜೋಡ ಇಷ್ಟು ಸಲಿಗೆ ಇಟ್ಕೊಂಡು ನನಗೆ ಮದುವೆ ಮಾಡ್ಕೊಳಕತ್ತಿ. ಮದುವೆ ಮಾಡ್ಕೊಂಡು ಏನತ್ತ ಬಳೆ ಮಾಡಲಿ?
ಮಾವ ಇಷ್ಟು ಮಾತು ಮಾತಾಡಕತ್ರುನು ಒಂದು ಮಾತು ಮಾತಾಡವಲ್ಲಿ, ನೀ ಹಂಗ ಸುಮ್ಮನೆ ನಿಂತಿಯಲ್ಲ.
ಒಂದು ಮಾತು ಹೇಳಿ ರಾಣಿ, ನಿನ್ನ ಮದುವೆ ಆಗಾಕ ನನಗೆ ಒಟ್ಟ ಮನಸ್ಸಿಲ್ಲ. ಇದನ್ನೆಲ್ಲ ನೋಡಿದ ಮ್ಯಾಗ ತೀರ ಹೋಯ್ತು. ಸುಮ್ಮ ಅಣ್ಣನ ಜೊತೆ ಮದುವೆ ಆಗ, ನಾ ಎಲ್ಲ ಬೇರೆ ಹುಡುಗಿ ನೋಡ್ಕೊಂಡಿನಿ.
ಬೇರೆ ಹುಡುಗಿ ನೋಡ್ಕೊಂಡು? ಬೇರೆ ಹುಡುಗಿ ಅಂದ್ರೆ ಯಾರು?
ಅದ ನಿನ್ನ ಮ್ಯಾಗ ಮನಸ್ಸು ಮಾಡ್ಯಾಳಲ್ಲ ಆ ಗೌಡ್ತಾರ ತಂಗಿ ಆಕಿನ.
ಬ್ಯಾಡಲೆ, ಒಟ್ಟ ಬೇಡ. ದೊಡ್ಡೋರ್ ಸವಾಸ ಸಣ್ಣವ್ರಿಗೆ ಬೇಡ ಬೇಡ. ಹುಚ್ಚ ಹುಡುಗಿ ಕಲಿ ವಯಸ್ಸಿನಾಗ ಏನರ ಮಾತಾಡ್ತೈತೆ ಅಂತೇಳಿ ಆಕಿನ ದೂರ ಮಾಡ್ಕೊಂಡಿನಿ. ಅದು ಸೊಸಿ ಹೇಳಿದ ಮ್ಯಾಗ ನೀ ಸಿಕ್ಕ ಹಾಳಾಗಬೇಡ.
ಅಣ್ಣ, ಇನ್ನ ಅಂಥವ್ರ ಕೈಯಾಗ ಸಿಕ್ಕ ನೆಳ್ಳಾಡೋದು ಚಲೋ. ಇಂಥದೆಲ್ಲ ಕಣ್ಣಾರ ನೋಡಿ ಹೆಂಗಿರ್ಬೇಕು?
ಮಾಮ, ನೀ ಮದ್ವಿ ಆದ್ರ ಆಕಿನ್ ಮದ್ವಿ ಆಗ, ನಾನಂತ್ರ ಮಾಮನ್ ಎಲ್ಲಿ ಬಿಟ್ಟು ಕೊಡಂಗಿಲ್ಲ, ಯಾರಿಗೂ ಬಿಟ್ಟು ಕೊಡಂಗಿಲ್ಲ.
ಇಷ್ಟೆಲ್ಲ ನೀವು ಇನ್ ಮ್ಯಾಗ ಮನಸ್ಸು ಇಟ್ಕೊಂಡು ಕೂತಿ, ಇವನು ನಿನ್ ಮ್ಯಾಗ ಮನಸ್ಸು ಇಟ್ಕೊಂಡು ಕೂತಾನ. ನನ್ನ ಯಾಕಿದ್ರ ಕೆಟ್ಟ ಮಾಡಾಕತ್ತೀರಿ?
ಮಾಮಗಂತ್ರು ಹೇಳೇನ್ ಮಾಮ, ನೀನಾರ ನನ್ನ ಮದ್ವಿ ಮಾಡ್ಕೋ ಅಲ್ಲ ಮಾಮ.
ಹನಿಬಾರ್ದಾಗ ನೀನ ನನ್ನ ಹೆಂಡತಿ ಅಂತ ಬರ್ದಿತ್ತಂದ್ರ ನಿನ್ನ ಕೊಳ್ಳಿಗೆ ತಾಳಿ ಕಟ್ತೀನಿ. ಅವನ ಹನಿಬಾರ್ದಾಗ ಯಾರು ಹೆಂಡತಿ ಅಂತ ಬರ್ದಾರ ಗೊತ್ತಿಲ್ಲ, ಅವ ತಾಳಿ ಕಟ್ಲಿ. ಆದ್ರೆ ನನ್ನ ಚಿತ್ತ ನನ್ನ ಎದುರಲ್ಲ, ನನ್ನ ತಮ್ಮನ ಕಡೆ, ನಿನ್ನ ಕಡೆ.
ಇವ್ರನ್ನ ಮದ್ವೆ ಮಾಡ್ಕೋಬೇಕಂತ ಮಾಡಿದ್ದೆಲ್ಲ, ಇವ್ರನ್ನ ನೀ ಏನ್ ಮದ್ವೆ ಮಾಡ್ಕೊಂಡ್ ಬೇಕಾಗಿಲ್ಲ. ಅವ್ರ ಸಸಿ ಅವ್ರ ಅಣ್ಣನ ಮದ್ವೆ ಆಗ್ತಾಳ, ನೀನು ಇವ್ನ ಮದ್ವೆ ಆಗ.
ಅದ್ಯಾರ ಒಪ್ಪಿಗೆ ತಗೊಂಡು ಇವನ್ ಜೊತೆ ನನ್ ಮದ್ವೆ ಮಾಡಾಕತ್ತಿ?
ನೀ ಯಾರ್ ಮಾತ್ ಕೇಳ ಅವ್ನ್ ಪ್ರೀತಿ ಮಾಡಾಕತ್ತಿ?
ನನ್ ಮನ್ಸಿನ ಮಾತ್ ಕೇಳಿ.
ಹಾ, ನಾನು ನನ್ನ ಮನಸ್ಸಿನ ಮಾತ್ ಕೇಳೆ ಇವನ್ ಜೋಡಿ ಮದ್ವೆ ಮಾಡಾಕ ನಿರ್ಧಾರ ಮಾಡೀನಿ.
ಆಗೋದಿಲ್ಲಕ್ಕ, ಇವನ್ ಮದ್ವೆ ಆಗಕ್ ನನ್ ಮನಸ್ಸಿಲ್ಲ.
ಅವ್ರನ್ನ ಅವ್ರ ಸಸಿ ಚಂದಂಗಿರ್ಬೇಕಂತಂದ್ರ ನೀ ಇವನ್ ಜೋಡಿ ಮದ್ವೆ ಆಗಬೇಕ.
ನಮ್ಮ ಅಣ್ಣ ನಮ್ಮ ಸೊಸಿ ಚಂದ ಇರ್ತಾರನ್ರಿ.
ನೀ ಇಲ್ಲಿ ಹೆಂಗಿರ್ತಿಯಲ್ಲ ಅವ್ರು ಅಷ್ಟು ಚಂದ ಇರ್ತಾರ.
ನಿಮಗೆ ನನ್ನ ಮ್ಯಾಗ ಮನಸ್ಸಿಲ್ಲಂತ ಗೊತ್ತು, ಆದ್ರೆ ನಾ ಕರಾರ ಕಂಡೀಷನ್ ಒಳಗೆ ಬದುಕಾಕತ್ತೀನಿ. ದಯವಿಟ್ಟು ಅದಕ್ಕೊಂದು ದಾರಿ ಮಾಡಿಕೊಡ್ರಿ ಅಣ್ಣ.
ನಿನ್ನ ಹಣಿ ಬಾರ್ದಾಗ ಈ ಹುಡುಗಿನ ಬರ್ದಿತ್ತ, ನನ್ನ ಹಣಿ ಬಾರ್ದಾಗ ನನ್ನ ಸೊಸಿನ ಬರ್ದಿತ್ತು. ಚಂದಗ ನಾ ಬಾಳೆ ಮಾಡ್ತೀನಿ, ಚಂದಗ ನೀನು ಬಾಳೆ ಮಾಡು. ಆದ್ರೆ ನಿನ್ನ ಮನಸ್ಸೊಳಗೆ ನನ್ನ ಮನಸ್ಸೊಳಗೆ ನಾವಿಬ್ಬರು ಒಡ ಹುಟ್ಟಿದ ಅಣ್ಣ ತಮ್ಮ ಅನ್ನೋದು ಮರಿಬಾರ್ದ.
ನೀ ಚಂದ ಇರೋ ಸಂಬಂಧ ನಾ ಇದಕ್ಕೆ ಒಪ್ಕೊಂಡಿನಣ್ಣ, ಅದು ಇವ್ರಿಗೆ ಗೊತ್ತೈತಿ.
ಕಾಲಕ್ಕೆ ತಕ್ಕಂಗೆ ಬದುಕೋರ್ ಮುಂದೆ ಮನೆಯನ್ನಕ್ಕಿ ಕೈ ಹಿಡಿದು ಬದುಕೋದು ಚಲೋ. ಬದುಕು ಚಲೋ ಬದುಕು.
ಅವನ್ ಮನಸ್ಸಿನೊಳಗಿರೋ ವಿಚಾರ ನಿನಗ್ ಗೊತ್ತಾತಲ್ಲ? ಸುಮ್ಮ ಇಲ್ಲೇ ಲೆಕ್ಕಪತ್ರ ನೋಡ್ಕೊಂತ ನಮ್ಮ ಮನೆಗೆ ಇರು.
ನೀವು ಹೇಳಿದಂಗೆ ಕೇಳ್ತೀನಿ ಅಂದ ಬಳಕ ಕೇಳಬೇಕಾಗತ್ತ. ಅಣ್ಣ ಸೊಸಿ ಚಂದ ಇರ್ತಾರಂದ್ರಿ.
ನಾ ಹೇಳಿನಲ್ಲ ನಿನಗ, ನೀ ಇಲ್ಲಿ ಹೆಂಗಿರ್ತೀಯೋ ಅವರು ಅಲ್ಲಿ ಅಷ್ಟ ಚಂದ ಇರ್ತಾರ.
ನೀವು ಸಿರಿತನದ ಕಲ್ತವ್ರು, ನಾವು ಬಡತನದ ಕಲ್ತವ್ರು, ಅದ್ರಾಗ ಅನುಭವದಿಂದ ಕಲ್ತವ್ರು. ದಯವಿಟ್ಟು ನನ್ನ ಹೆಸರು ಉಳಿಸ್ರಿ.
ಇನ್ನು ಮುಂದೆ ಆಡಿಸ್ತೀನಿ ಆಟ.
ನೋಡ್ ಮಾಮ, ನೀ ಅಂದಿ ಅವನ ಜೊತೆ ಮದ್ವಿ ಮಾಡ್ತೀನಿ ಅಂತಂದ. ದೇವ್ರ ಎಷ್ಟು ಹಣೆ ಬರ ಹರ್ದಾನ ನೋಡ, ಮದ್ವಿ ನಿನ್ ಜೊತಿನ ಮಾಡ್ಬೇಕಂತ.
ಒಡ ಹುಟ್ಟಿದ ತಮ್ಮ ಅರ್ಥ ಮಾಡ್ಕೊಂಡಿಲ್ಲ, ಸೊಸಿಯಾಗಿ ನೀ ನನ್ನ ಅಷ್ಟ ಅರ್ಥ ಮಾಡ್ಕೊಂಡಿದ್ದಿ. ಆ ದೇವ್ರಿಗೆ ನಾನು ನಿನ್ನ ಜೋಡಿ ಇಷ್ಟ ಆಗೈತೆ ಅಂದ ಬೆಳಕ ನಾನು ನಿನ್ನ ಕೊಳ್ಳಿಗೆ ತಾಳಿ ಕಟ್ಟೋದ್ರಾಗ ಯಾವ ಸಂದೇಹನೂ ಇಲ್ಲ. ಯಾಕ ಮನ್ಸಿಗೇನ್ರ ಹಳಾಳಾಗಕತ್ತೈತೇನ?
ಮಾಮ, ನನಗಂತೂ ಹಾಲು ಕುಡ್ದಷ್ಟು ಖುಷಿ ಆಗಾಕತ್ತೈತಿ. ಸಾಯೋವರೆಗೂ ನಾನು ನಿನ್ ಜೊತೆ ಇರ್ತೀನಿ ಮಾಮ. ಸಾಯೋವರೆಗೂ ನಿನ್ ಬಿಟ್ಟು ಎಲ್ಲಿ ಹೋಗಂಗಿಲ್ಲ ಮಾಮ ನಾನು.
ಹೂವಿನಂಥ ಹುಡುಗಿ ಹೂವು ಕೊಟ್ಟ ಪ್ರೀತಿಲಿ ಈ ಮಾತು ಹೇಳಾಕತಿ. ಹೂವಿನಂಗೆ ನೀನು ಜೋಪಾನ ಮಾಡ್ಕೊಳ್ಳೋ ಜವಾಬ್ದಾರಿ ನಾನು ಆತಲ್ಲ.
ಹ್ಞೂ ಮಾಮ, ಆತು.